ಲಲಿತಾ ಅವರು ಹೇಳ್ತಿದ್ದಾರೆ, ಸರ್ ನಾವು ಯಾರನ್ನಾದರೂ ತುಂಬ ಇಷ್ಟಪಡೋದು, ಮನಸ್ಸಿಗೆ ತುಂಬ ಹಚ್ಕೊಳ್ಳೋದು ತಪ್ಪ ಸಾರ್ ಅಂತ. ನೋಡುವ, ನಾನು ಆಗಲೇ ಹೇಳಿದೆ, ನಾವೇ ಶಾಶ್ವತವಲ್ಲ, ನಮ್ಮ ಬದುಕಿಗೆ ಗ್ಯಾರಂಟಿ ಇಲ್ಲ, ನಮ್ಮ ಜೀವನದ ಅಂತ್ಯದ ಬಗ್ಗೆ ನಮಗೇ ಗೊತ್ತಿಲ್ಲ, ನಾವು ಇರೋದ್ರ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ ಅಂದರೆ ಬೇರೆಯವರು ನಮ್ಮ ಜೀವನದಲ್ಲಿ ಎಷ್ಟು ದಿನ ಇರ್ತಾರೆ ಹೇಗೆ ತಿಳ್ಕೊಳ್ಳೋಕೆ ಸಾಧ್ಯ? ನೋಡಿ, ಹಚ್ಚಿಕೊಳ್ಳೋದಾದರೆ ಕೇವಲ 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 ಸತ್ಯವನ್ನು ಮಾತ್ರ ಹಚ್ಚಿಕೊಳ್ಳಿ, ಭಗವಂತನನ್ನು ಮಾತ್ರ ಹಚ್ಚಿಕೊಳ್ಳಿ. ಯಾಕಂದರೆ ಅದು ಶಾಶ್ವತ. ನಿಮ್ಮ ಸಾವಿನ ನಂತರವೂ ನಿಮ್ಮ ಜೊತೆ ಬರುವಂಥದ್ದು ಆ ಸಂಸ್ಕಾರ, ಒಳ್ಳೆಯ ವಿಚಾರಗಳು, ಒಳ್ಳೆಯ ಮಾತುಗಳು, ಒಳ್ಳೆಯ ತಿಳುವಳಿಕೆಗಳು, ಒಳ್ಳೆಯ ವ್ಯಕ್ತಿಗಳಿಂದ ಜೇನು ಹುಳು ಹೂವಿನಿಂದ ಮಕರಂದ ಹೀರಿದಂತೆ ಒಳ್ಳೆಯ ವ್ಯಕ್ತಿಗಳು. ಒಳ್ಳೆಯ ವ್ಯಕ್ತಿಗಳು ಅಂದರೆ ಜ್ಞಾನಿಗಳು, ಗುರುಗಳು, ಮಹಾನ್ ಮಠಾಧಿಪತಿಗಳು ಅವರು ಮಾತ್ರ ಅಂತ ಅಲ್ಲ. ನಿಮ್ಮ ಮನೇಲಿರೋ ನಿಮ್ಮ ತಂದೆ ತಾಯಿ, ಬಂಧು ಬಳಗ, ಹೆಂಡತಿ ಗಂಡ ಮಕ್ಕಳು, ಯಾರೊಬ್ಬರನ್ನ ಹಚ್ಕೊಂಡ್ಬಿಟ್ಟಿದ್ದೀರಿ, ಖಂಡಿತ ಅದೊಂದಿನ ದುಃಖ ಕೊಡುತ್ತೆ. ವೇದಗಳು ಹೇಳಿದಾವೆ, ಯಾವ ಸಮಯಕ್ಕೆ ಏನು ಬರಬೇಕು ಬಂದೇ ಬರುತ್ತೆ, ಯಾವ ಸಮಯಕ್ಕೆ ಹೋಗಬೇಕು ಹೋಗೇ ಹೋಗುತ್ತೆ, ಮನುಷ್ಯನ ಪ್ರಯತ್ನ ಇರಲಿ ಬಿಡಲಿ ಅಂತ. ಅಂದರೆ ಅದರ ಅರ್ಥ ನೀವು ಸುಮ್ಮನೆ ಮನೆಗೆ ಕೂತ್ಕೊಳ್ಳಿ, ಬರೋದು ಬಂದೇ ಬರುತ್ತೆ ಅಂತ ಅಲ್ಲ. ಮನುಷ್ಯನ ಪ್ರಯತ್ನ ಇರಬೇಕು. ಆದರೆ ಅವರು ಹೇಳ್ತಿರೋದು ಏನಂದರೆ, ನೀನು ಕೆಲವೊಮ್ಮೆ ಪ್ರಯತ್ನ ಪಟ್ಟು ಕೆಲವೊಂದನ್ನು ಪಡ್ಕೊಳ್ಬೋದು, ಆದರೆ ಕಳ್ಕೊಳ್ಳೋಕೆ ತುಂಬ ಪ್ರಯತ್ನ ಏನು ಪಡಬೇಕಾಗಿಲ್ಲ, ಅದು ಹೋಗುತ್ತೆ ಸಮಯ ಬಂದರೆ, ಅಲ್ವಾ? ಈಗ ಒಲೆ ಹಚ್ಚಲಿಕ್ಕೆ ಒಂದಷ್ಟು ಕಸರತ್ತು ಮಾಡಬೇಕು. ಮೊದಲೆಲ್ಲ ಒಲೆ ಹಚ್ಚೋದು, ಈಗೆಲ್ಲ ಬಿಡಿ, ಗ್ಯಾಸ್ ಹಚ್ಚಿ ಪಡಕ್ ಅಂತ ಗ್ಯಾಸ್ ಹಚ್ಕೊಂಡ್ಬಿಡ್ತಾರೆ, ಮಾಡ್ತಾರೆ. ಒಲೆ ಹಚ್ಚೋ ಕಾಲ ನೋಡಿ, ಗರಿ ತರಬೇಕು, ಸೌದೆ ಇಟ್ಕೊಂಡಿರಬೇಕು. ಕೆಲವೊಮ್ಮೆ ಹತ್ತದೇ ಹೋದರೆ ಸೀಮೆಣ್ಣೆ ಸೀಮೆಣ್ಣೆ ಒಂಚೂರು ಸುರಿದು ಅದಕ್ಕೆ ಗರಿಗೆ ಬೆಂಕಿ ಹಚ್ಚಬೇಕು, ಆಮೇಲೆ ಒಂದೊಂದೇ ಸೌದೆ ಇಡ್ತಾ ಹೋಗಬೇಕು. ಅಂದರೆ ಒಲೆ ಹಚ್ಚಲಿಕ್ಕೆ ತುಂಬ ಕಸರತ್ತು ಮಾಡಬೇಕು. ಆದರೆ ಅಡುಗೆ ಎಲ್ಲ ಮುಗಿದು ಹೋದ ಮೇಲೆ ಸುಮ್ಮನೆ ಬಿಟ್ಟರೆ ಸಾಕು, ಒಂದಷ್ಟು ಸಮಯ ಆದಮೇಲೆ ಆ ಬೆಂಕಿ ಹಾರೋಗುತ್ತೆ. ಹಚ್ಚಲಿಕ್ಕೆ ಸಮಯ ಬೇಕು, ಆರಿಸ್ಲಿಕ್ಕೆ ಏನು ಹೆಚ್ಚು ಸಮಯ ಬೇಕಿಲ್ಲ. ಹಾಗೆಯೇ ಬದುಕಲ್ಲಿ ಎಲ್ಲರನ್ನು ಹಚ್ಕೊಳ್ಳಿಕ್ಕೆ ಅಥವಾ ಯಾರೊಬ್ಬರನ್ನ ಹಚ್ಕೊಳ್ಳಿಕ್ಕೆ ಏನು ಹೆಚ್ಚು ಸಮಯ ಬೇಕಿಲ್ಲ. ಆದರೆ ಅದರಿಂದ ಮುಂದಾಗುವ ಹಾನಿಗಳ ಬಗ್ಗೆ ನಾವು ಲೆಕ್ಕ ಇಟ್ಟುಕೊಂಡಿರಬೇಕು. ಪ್ಲಸ್ ಮಾತ್ರ ಯೋಚನೆ ಮಾಡೋಂಗಿಲ್ಲ. ಅಯ್ಯೋ ನನ್ನ ಕಷ್ಟದಲ್ಲಿ ಒಂದೆರಡು ಒಳ್ಳೆ ಮಾತು ಹೇಳಿಬಿಟ್ಟಪ್ಪ, ಇವನು ನನ್ನ ಜೀವನ ಪೂರ್ತಿ ಇರ್ತಾನೆ. ನೋಡಿ, ಒಳ್ಳೆ ಮಾತು ಹೇಳಿದ್ದಕ್ಕೆ ಜೀವನ ಪೂರ್ತಿ ನೀವು ಋಣಿಯಾಗಿರಿ, ಆದರೆ ಅವರು ಅದೇ ರೀತಿ ಜೀವನ ಪೂರ್ತಿ ನಿಮ್ಮ ಜೊತೆ ಇರ್ತಾರೆ ಅಂತ ಅಂದುಕೊಳ್ಳೋದು ಮೂರ್ಖತನ. ಹಾಗಂತ ಅವರು ಕೆಟ್ಟವರು, ಅವರು ಸಮಯ ಸಾಧಕರು, ಒಂದಷ್ಟು ದಿನ ಹಂಗಿದ್ದು ಹೋಗ್ಬಿಡ್ತಾರವ, ಅವ್ರು ಒಳ್ಳೆಯವರಲ್ಲ ಅಂತ ನಾನು ಹೇಳಲ್ಲ. ಅವ್ರ ಕರ್ಮ ಇನ್ನೆಲ್ಲಿದೆಯೋ, ಅವ್ರ ವ್ಯವಹಾರ ಇನ್ನೆಲ್ಲಿದೆಯೋ, ಅವ್ರ ವಿಧಿ ಆಟ ಇನ್ನೆಲ್ಲಿ ಏನು ನಡಿಬೇಕೋ, ನಿಮ್ಮ ಹತ್ರನೇ ಕೂತ್ಕೊಳ್ಳಿಕ್ಕೆ ಅವ್ರು ಬಂದಿಲ್ಲ. ಒಂದೊಂದು ಆಟ ಇರುತ್ತ ವಿಧಿ ಆಟದಲ್ಲಿ. ಇದನ್ನು ಅರ್ಥಕೊಂಡು ನಾವೇನು ಮಾಡಬೇಕು?
ಇದ್ದಾಗ ಚೆನ್ನಾಗಿ ಅದನ್ನು ಅನುಭವಿಸಬೇಕು, ಖುಷಿ ಪಡಬೇಕು, ಖುಷಿ ಪಡಿಸಬೇಕು, ಅಥವಾ ಅದನ್ನು ಪ್ರೀತಿಸಬೇಕು, ಅದನ್ನು ಮ ಒಳ್ಳೆ ರೀತಿಯಲ್ಲಿ ಅವರೊಂದಿಗೆ ನಡ್ಕೊಳ್ಬೇಕು, ಸಂತೋಷವಾಗಿ ಆನಂದವಾಗಿ ಇರಬೇಕು. ಹೊರಡ್ತಾ ಸುಮ್ಮನೆ ಕಳಿಸ್ಕೊಟ್ಟು ಬಿಡ್ಬೇಕು, ಅಷ್ಟು ಸುಲಭ ಅಲ್ಲ ಅಲ್ವೇ? ಯಾವುದೋ ಒಂದು ದೇಹದ ಕೈಗೋ ಕಾಲ್ಗೋ ಮುಖಕ್ಕೋ ಮಸಿ ಆದರೆ ತೊಳ್ಕೊಳ್ಬೋದು, ಮಚ್ಚೆ ಆದರೆ ಏನು ತೊಳ್ಕೊಳ್ತೀರಿ? ಸಂಬಂಧಗಳು ಮಸಿ ಥರನೇ ಇರಬೇಕು, ಮಚ್ಚೆ ಆಗಿಬಿಟ್ರೆ ನರಕ ಅದು. ಆಯಿತು, ನೀವು ಅದನ್ನು ದೂರ ಮಾಡ್ಕೊಳ್ಳೋದು ಬೇಡ, ಅದು ಒಂದು ದಿವಸ ಹೋಗ್ಲಿಕ್ಕೆ ಹೊರಡುತ್ತಪ್ಪ, ಏನು ಮಾಡ್ತೀರಿ? ಆವಾಗ ಏನು ಮಾಡ್ತೀರಿ? ಕೊರಗುತ್ತೀರಿ, ನರಳ್ತೀರಿ. ಬಟ್ ನನ್ನ ಪ್ರಕಾರ ಯಾರೋ ನಿಮ್ಮನ್ನು ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ, ನಿಮ್ಮ ಜೊತೆ ನಡ್ಕೊಳ್ತಿದ್ದಾರೆ ಅಂದಾಗ, ಅಥವಾ ಅವ್ರ ನಂಬಿಕಸ್ಥರು ಅಂದಾಗ ಏನೋ ಒಂದು ಚಿಕ್ಕ ತಪ್ಪಿಗೆ ಯಾರು ಯಾರನ್ನು ಬಿಟ್ಟು ಹೋಗಬಾರ್ದು. ಯಾಕಂದರೆ ಹಚ್ಕೊಂಡಿರ್ತಾರೆ, ಸುಮ್ಮನೆ ಯಾಕೆ ಒಂದು ಅಂತ ಬಿಟ್ಟು ಹೋಗೋರ್ಗೂ ನನ್ನ ಕಿವಿ ಮಾತು ಬೇಡ್ರಪ್ಪ. ಬಿಡೋದಾದರೆ ಆರಂಭದಲ್ಲೇ ಬಿಟ್ಟು ಬಿಡಿ. ಒಂದಷ್ಟು ಆಸೆ ಹುಟ್ಟಿಸಿ, ಪ್ರೀತಿ ತೋರಿಸಿ, ನಂಬಿಕೆ ಹುಟ್ಟಿಸಿ, ಆಮೇಲೆ ಯಾಕೆ ಬಿಟ್ಟು ಹೋಗ್ತೀರಿ? ಹಂಗೂ ಅವರು ಬಿಟ್ಟು ಹೋಗ್ತಾರ, ನೀವು ಗಟ್ಟಿಗಿತ್ತಿಯಾಗಿ, ನೀವು ಧೈರ್ಯವಂತಳಾಗಿ, ಹೌದಲ್ವಾ ಗುರುಗಳು ಹೇಳಿದರು, ನಾವೇ ಶಾಶ್ವತವಲ್ಲ, ಇನ್ನು ಅವನು ಇರಲಿ ಇವನಿರಲಿ ಅದು ಯಾಕೆ ಅಂದ್ಕೊಳ್ಬೇಕು, ಇರೋರನ್ನು ದೇವ್ರಂಗೆ ನೋಡ್ಕೊಳ್ಬೇಕು, ಹೋಗ್ತೀನಿ ಅಂದವ್ರಿಗೆ ಜಾಗ ಬಿಡಬೇಕು. ಜಾಗ ಬಿಡಬೇಕು ಅಂದ್ರೆ ಮನೆಯಿಂದ ಓಡಿಸ್ಬಿಡಿ ಅಂತಲ್ಲ, ಮೌನವಾಗಿ. ಅವ್ರು ನೀನ್ಯಾಕೆ ನನ್ನ ಬಿಟ್ಟು ಹೋಯ್ತೀಯಾ, ನೀನ್ಯಾಕೆ ಹಂಗೆ ಹೋಯ್ತೀಯಾ ಅಲ್ವಾ? ಯಾರನ್ನು ನಾವು ಬಲವಂತವಾಗಿ ಮೇನ್ ಕೊಳಪಟ್ಟಿ ಹಿಡಿದು ಹಗ್ಗದಲ್ಲಿ ಕಟ್ಟಾಕಿ ಯಾರನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ? ಅದು ಬಹಳ ಒಲಿದು ಬರಬೇಕು, ಒಮ್ಮತ ಒಮ್ಮತದಿಂದ ಆಗಬೇಕು. ಏ ನೀನು ಕಳಿಸಿದ್ರೆ ನಾನು ಹೋಗಲ್ಲ, ನನಗೆ ನೀನು ಇಷ್ಟ ಅನ್ನೋ ಥರ ಇರಬೇಕು. ಆ್ಯಂಡ್ ಒಂದು ವೇಳೆ ಅವರು ಇನ್ನೂ ಕಾಲೇಜಲ್ಲಿ ಓದ್ತಾ ಇದ್ದೀರಿ ಅಥವಾ ಎಲ್ಲೋ ಕೆಲಸದಲ್ಲಿದ್ದೀರಿ, ಅಲ್ಲಿ ಯಾರೋ ಒಬ್ಬ ಹುಡುಗ ಪರಿಚಯ ಆದ ಅಥವಾ ಅಲ್ಲಿ ಯಾರೋ ಒಂದು ಹುಡುಗಿ ಪರಿಚಯ ಆದ್ಲು, ಏನೋ ಒಂದು ಪ್ರೇಮಾಂಕುರವಾಯಿತು, ಪ್ರೀತಿ ಆಯಿತು, ಆಗ ನೀವೇನು ಮಾಡಬೇಕು? ಸುಮ್ಮನೆ ಹಚ್ಕೊಂಡು ಬಿಟ್ಟು ಏ ಬಿಡು ನಮ್ಮನೇಲಿ ನಮ್ಮನೇಲಿ ನಾನು ಒಪ್ಪಿಸ್ತೀನಿ ಅಂತ ಅವಳು, ಏ ನಮ್ಮ ಅಪ್ಪ ಅಮ್ಮ ನಾನು ಹೇಳಿದ ಕೇಳ್ತಾರೆ ಅಂತ ಇವನು ಹಿಂಗೆ ಸುಳ್ಳುಗಳನ್ನೇ ಹೇಳ್ಕೊಂಡು ಅವರವ್ರ ಪ್ರೀತಿಯನ್ನು ಹಿಮಾಲಯದ ಥರ ದೈತ್ಯವಾಗಿ ಬೆಳೆಸ್ಕೊಂಡ್ರು. ಮುಂದೊಂದು ದಿನ ಆ ಹುಡುಗಿ ಮನೆಯವರು ಏ ಸಾಧ್ಯನೇ ಇಲ್ಲ ನಾವು ಒಪ್ಪಲ್ಲ ಅಂದರು. ಅವಳು ಅಯ್ಯೋ ನಮ್ಮ ಅಪ್ಪ ಅಮ್ಮ ಹೇಳಿದ ಕೇಳ್ತೀನಿ ಅಂತ ಅವಳು ಹೊಂಟ್ಲು. ಇವ್ನು ನೀರಿಗೆ ಬಿದ್ದು ಸತ್ತ, ವಿಷ ಕುಡ್ದೋ ನೀರಿಗೆ ಬಿದ್ದೋ ಹೆಂಡ ಕುಡ್ದೋ ದೇವದಾಸ ಆಗಿ ಸತ್ತ. ಅಂದರೆ ಆಗ ಜನ ಅಥವಾ ಆ ಹುಡುಗ ಅಥವಾ ಆ ಹುಡುಗಿ ಬಂದು ಹೇಳ್ತಾಳೆ, ಅಯ್ಯೋ ಒಬ್ಬರನ್ನು ಹಚ್ಕೊಂಡಿದ್ದೆ ಹಚ್ಕೊಂಡಿದ್ದೆ ತಪ್ಪ, ಹಚ್ಕೊಂಡಿದ್ದು ತಪ್ಪಲ್ಲ, ಅದರ ನಡುವೆ ಮಾಡ್ಕೊಂಡು ಮೂರ್ಖತನಗಳಿದ್ದಾವಲ್ಲ.
ಅಲ್ವೇ? ಹೇಗೆ ಒಂದು ತಾಯಿ ಗರ್ಭಿಣಿಯ ಆ ಗರ್ಭಿಣಿ ಆಗಿದ್ದಾಳೆ ಅನ್ನೋ ಒಂದು ಸೂಚನೆ ಸಿಕ್ಕಾಗಲೇ ಏನು ತಿಂಗಳಿಗೊಮ್ಮೆ ಆಸ್ಪತ್ರೆಗೆ ಹೋಗ್ತಾರೆ, ಚೆಕಿಂಗ್ ಚೆಕಪ್ ಮಾಡಿಸ್ಕೊಂಬರ್ತಾರೆ, ಏನೇನೋ ವಿಚಾರಗಳು ಇರ್ತವೆ. ಏ ಹಂಗೆ ಇದ್ಬಿಟ್ಟು ಇನ್ನೇನು ಹೆರಿಗೆ ಆಗೋ ದಿನ ಮಾತ್ರ ಆಸ್ಪತ್ರೆಗೆ ಹೋಗ್ತಾರಾ? ಇಲ್ಲ, ಮೊದಲಿಂದ ಅದನ್ನು ವೈದ್ಯರ ಸಂಪರ್ಕ ಇಟ್ಕೊಂಡು ಏನು ಬೇಕು ಏನು ಬೇಡ ಅಥವಾ ಹೇಗಿರಬೇಕು ಇದೆಲ್ಲ ಏನು ಮೂರು ಒಂದನೇ ತಿಂಗಳು ಎರಡನೇ ತಿಂಗಳು ಮೂರನೇ ತಿಂಗಳು ಅಲ್ಲಿಂದಲೇ ಡಾಕ್ಟ್ರ್ ಹತ್ರ ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಓಡಾಡ್ತಿರ್ತಾರಲ್ವೇ? ಹಂಗೆ ಹೇಗೆ ಯಾವಾಗ ನಾನು ಗರ್ಭಿಣಿ ಅಂತ ಗೊತ್ತಾಯಿತೋ ಆಗಲಿಂದಲೇ ಆರೋಗ್ಯದ ಕಡೆ ಡಾಕ್ಟ್ರು ಸಂಪರ್ಕ ತಗೊಂಡು ಅವ್ರ ಹತ್ರ ಹೋಗ್ತಾ ಬರ್ತಾ ಅವರ ಸಲಹೆ ಮೇರೆಗೆ ಆರೋಗ್ಯ ಕಾಪಾಡಿಕೊಂಡು ಒಂದೊಳ್ಳೆ ಆರೋಗ್ಯಯುತ ಮಗುವಿಗೆ ಜನ್ಮ ಕೊಡ್ತಾಳೋ ಹಾಗೆ ಪ್ರೀತಿ ಆರಂಭವಾಯಿತು ಅಂದ್ರೆ ಅದರ ಅರ್ಥ ಅರ್ಥ ಎತ್ತವರಿಗೆ ಹೇಳಿಕೊಂಡು ಅದನ್ನು ಆರೋಗ್ಯಯುತವಾಗಿ ಇಟ್ಕೊಳ್ಬೇಕು. ಮೊದಲೇ ನಿಮಗೆ ಹೆಂಗೆ ಬೇಕು ಹಂಗೇನೇನೋ ಆಲೋಚನೆ ಮಾಡ್ಕೊಂಬಿಟ್ಟು ಕನಸು ಕಟ್ಕೊಂಬಿಟ್ಟು ನಿಮ್ಮ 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 ಎಡವಟ್ಟು ಮಾಡ್ಕೊಂಬಿಟ್ಟು ಆಮೇಲೆ ಅಯ್ಯೋ ನಾನೊಬ್ಬರು ನಂಬಿದ್ದೆ, ಮೋಸ ಮಾಡಿಬಿಟ್ರು, ಹಂಗೆ ಮಾಡಿಬಿಟ್ರು, ಹಿಂಗೆ ಮಾಡಿಬಿಟ್ರು, ಅದೆಲ್ಲ ಆಗಬಾರ್ದು, ಆಯ್ತಲ್ಲ? ಹಾಂ ನೋಡಬಾ, ಯಾರನ್ನು ಹಚ್ಕೊಳ್ಳೋದು ತಪ್ಪ? ಖಂಡಿತ ತಪ್ಪು, ಅದರಲ್ಲಿ ಎರಡು ಮಾತೇ ಇಲ್ಲ. ಯಾರೋ ಸುಮ್ಮನೆ ಎಮೋಷ್ನಲಾಗಿ ಹೇಳ್ಬೋದು, ಅಯ್ಯೋ ಇಲ್ಲ ಇಲ್ಲ ಅದೇನು ತಪ್ಪಿಲ್ಲ ಹಚ್ಕೊಳ್ಬೋದು ಅಂತ. ತಪ್ಪಿಲ್ಲ, I mean ಹಚ್ಕೊಳ್ಳದೆ ಇರೋದು ಭಾಳ ಒಳ್ಳೆಯದು, ಹಚ್ಕೊಳ್ಳೋದು ಖಂಡಿತ ತಪ್ಪು. ಬಟ್ ಹಾಗಂತ ನೀವು ಯಾರಿಗೂ ಕರೆದು ಊಟ ಇಕ್ತೀರಿ, ನೀವು ಯಾರನ್ನೂ ಕರೆದು ಬಹಳ ಪ್ರೀತಿಯಿಂದ ಗೌರವಿಸ್ತೀರಿ, ಅವ್ರ ಜೊತೆ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ತೀರಿ, ಅವ್ರಿಗೆ ಮರ್ಯಾದೆ ಕೊಡ್ತೀರಿ, ಅಥವಾ ಅವ್ರು ಕೇಳಿದಾಗ ನಿಮ್ಮ ಅತ್ತೆ ಮಾವನಿಗೆ ಊಟ ಕೊಡ್ತೀರಿ, ನಿಮ್ಮ ಗಂಡನಿಗೆ ಬೇಕು ಬೇಡಗಳನ್ನು ನೋಡ್ಕೊಳ್ತೀರಿ, ಹಚ್ಕೊಂಡೇ ನೋಡ್ಕೊಳ್ಬೇಕಾ? ನನ್ನ ಗಂಡ, ಅದಕ್ಕೆ ನಾನು ಪ್ರಾಮಾಣಿಕಳಾಗಿರ್ತೀನಿ, ಅವ್ರಿಗೆ ನಾನು ಸರ್ವಸ್ವವನ್ನು ಧಾರೆ ಎರೆದಿದ್ದೀನಿ, ಅವನು ಅವನೇ ನನಗೆ ದೇವರು ಅಂದುಕೊಂಡು ಸಾಮಾನ್ಯವಾಗಿರು. ಆದರೆ ಈ ಪ್ರಶ್ನೆ ಗಂಡ ಹೆಂಡತಿ ನಡುವೆದಲ್ಲ, ಇದು ಯಾವುದೋ ಯಾರೋ ಸ್ನೇಹಿತ ಅಥವಾ ಯಾವುದೋ ಹುಡುಗಿ ಹುಡುಗ ಲವ್ವರು ಕಾಲೇಜ್ ಲೈಫು, ಇದು ಯಾವುದೋ ಇದು ಒಳ್ಳೆಯದಲ್ಲ ಅದು, ಅಲ್ವೇ? ಬಹುಶಃ ಎಲ್ಲೋ ನೂರರಲ್ಲೂ ನೂರು ದಂಪತಿಗಳ ಜೋಡಿಗಳನ್ನು ತಗೊಂಡ್ರೆ ಯಾವುದೋ ಒಂದು ಹತ್ತೋ ಹದಿನೈದೋ ಇಪ್ಪತ್ತೋ ದಂಪತಿಗಳು ಹೇಳ್ಬೋದು, ಅಯ್ಯ ಗುರುವೇ ನನಗೆ ಈ ಜನ್ಮದಲ್ಲಿ ಸಿಕ್ಕಿರೋ ಹೆಂಡತಿನೇ ಇನ್ನು ಏಳೇಳು ಜನ್ಮಕ್ಕೂ ಸಿಗಲಿ ಅಂತ ಏನೋ ಒಂದು ಇಪ್ಪತ್ತು ಜನ ಗಂಡಸರು ಹೇಳ್ಬೋದು. ನನಗೆ ಈ ಸಿಗಿ ಈ ಜನ್ಮದಲ್ಲಿ ಸಿಕ್ಕಿರೋ ಹೆಂಡತಿನೇ ಏಳೇಳು ಜನ್ಮಕ್ಕೂ ಸಿಗಲಿ ಅಂತ ಯಾವುದೋ ಒಂದು ಇಪ್ಪತ್ತು ಜನ ಹೆಣ್ಮಕ್ಳು ಹೇಳ್ಬೋದು. ಇನ್ನು ಮಿಕ್ಕಿದವರೆಲ್ಲ ಮುಂದಿನ ಜನ್ಮ ಬಿಟ್ಬಿಡಿ ಶಾ, ನಾಳಿಕೆ ಓಡಿಸ್ಬಿಡಿ ಇವಳನ್ನ. ಯಾಕೋ ಆ ಸಂಬಂಧಗಳಷ್ಟು ಬಾಲಿಶವಾಗ್ಬಿಟ್ಟಿದ್ದಾವೆ.
ಎಲ್ಲ ಹಂಗೆ ಹೇಳ್ತಾರೆ ಅಂತಲ್ಲ, ನಮ್ಮ ನಮ್ಮ ನಡವಳಿಕೆಗಳ ಕಾರಣಕ್ಕೋ ಅಥವಾ ನಮ್ಮ ನಮ್ಮ ಅಹಂಕಾರಗಳ ಕಾರಣಕ್ಕೋ ಯಾರಿಗೆ ಯಾರೂ ತೃಪ್ತಿ ಇಲ್ಲ, ಅತೃಪ್ತಿ, ಏನೇನೋ ಪ್ರಾಬ್ಲಮ್ಗಳು, ಏನೇನೋ ದೂರುಗಳು, ದೋಷಗಳು. ಏ ಅವ್ನು ಸರಿ ಇಲ್ಲ ಸರ್, ಅದಕ್ಕೆ ನಾನು ಅವನು ಅಷ್ಟೇನು ಮಾತಾಡ್ಸಲ್ಲ ಸರ್, ಏನೋ ಮನೆಗೆ ಬರ್ತಾನೆ ಊಟ ಇಕ್ತೀನಿ ಅಷ್ಟೇ ಸರ್, ಏನು ಹೆಚ್ಚು ಮಾತಾಡಲ್ಲ ನಾವು. ಆ ಹಂಗಾಗಬಾರ್ದು, ಒಳ್ಳೆ ರೀತಿಯಲ್ಲಿ ಹೋಗಬೇಕು. ಅಯ್ಯೋ ನೀವೇನು ಮದುವೆ ಆಗಿಲ್ಲ, ನಿಮ್ಗೆ ಹಂಗೆ ಅನಿಸುತ್ತೆ, ನೀವೊಂದ್ಸಲಿ ಮದುವೆ ಆಗಿ ಅಂತ ಅಂದ್ಬಿಟ್ಟಿರಾ ನೋಡಿ. ಹೌದು, ನಾಳೆ ನನ್ನ ಬದುಕಲ್ಲೂ ಅಂಥದ್ದೇನೋ ಬದುಕುಗಳು ವಿಚಾರಗಳು ನಡೆದ್ಬೋದು. ಒಂದು ವೇಳೆ ಹಂಗಾದಾಗ ನಾನು ನಾನು ನನ್ನ ವೈಯಕ್ತಿಕವಾಗಿ ನಾನು ಯೋಚನೆ ಮಾಡೋದು ಹೇಗೆಂದರೆ, ಬಹುಶಃ ನೀವು ಆರಂಭದಿಂದಲೇ ಅದನ್ನು ಸ್ವಲ್ಪ ಕಟ್ನಿಟ್ಟಾಗಿ ಅಂತ ಹೇಳಲ್ಲ, ಆಯ್ಕೆ ಮಾಡಬೇಕಾದ್ರೆ ಸ್ವಲ್ಪ ಯೋಗ್ಯಯುತವಾದದನ್ನು ಆಯ್ಕೆ ಮಾಡಬೇಕು. ಮತ್ತು ನಾನೊಬ್ಬ ಹುಡುಗನಾಗಿ ಅವಳಿಗೆ ನನ್ನ ಬಗ್ಗೆ ದೂರ ಹೇಳಲಿಕ್ಕೆ ಏನೂ ಇರಬಾರ್ದು, ಹಂಗೆ ನಡ್ಕೊಂಡಿರ್ಬೇಕಲ್ಲ. ನನ್ನ ಯಾವುದೋ ಕೆಟ್ಟದ್ದನ್ನು ಪ್ರಶ್ನಿಸಿದ್ದಕ್ಕೆ ಹೆಂಡತಿ ಕೆಟ್ಟವಳಾಗ್ತಾಳಲ್ವೇ? ನಾನು ಕೆಟ್ಟದ್ದೇ ಮಾಡೋದು ಬೇಡ, ಅವಳು ಪ್ರಶ್ನೆನೇ ಮಾಡೋಲ್ವಲ್ಲ, ಆಕೆ ಹೆಂಡತಿ ಹೆಂಗೆ ಕೆಟ್ಟವಳಾಗ್ತಾಳೆ? ಹಿಂಗೆ ಹೆಂಡತಿಗೆ ಇಷ್ಟವಿಲ್ಲದ ನಾನೇನೂ ಮಾಡಲ್ಲ ಸರ್, ಗಂಡನಿಗೆ ಇಷ್ಟವಿಲ್ಲದ ನಾನೇನೂ ಮಾಡಲ್ಲ ಸರ್, ನಮ್ಮಿಬ್ಬರ ನಡುವೆ ಯಾವ ಮುಚ್ಚು ಮರೆ ಇಲ್ಲ ಸರ್, ನಮಗೆ ಗೊತ್ತು ಯಾವತ್ತಿದ್ರೂ ನನಗೆ ಅವರು, ಅವರಿಗೆ ನಾನು, ಇದೇ ಸತ್ಯ ನನಗೆ ಗೊತ್ತು ಸರ್, ನಾವಿಬ್ಬರು ಚೆನ್ನಾಗಿದ್ದೀವಿ, ಜಗಳಗಳು ಬರ್ತವೆ, ಆದರೆ ನಮಗೆ ಅರ್ಥವಾಗಿದೆ ಈ ಪವಿತ್ರವಾದ ದಾಂಪತ್ಯ ಯಾವ ಮೂರನೆಯವರ ಕಾರಣಕ್ಕೂ ಕಿತ್ತು ಹೋಗಬಾರ್ದು, ಅದಕ್ಕೆ ನಾವು ಅವಕಾಶನೂ ಕೊಡಲ್ಲ ಸರ್. ಅವರೇ ನನಗೆ ದೈವ, ಅವಳೇ ನನಗೆ ಪಾರ್ವತಿಯ ಸಮಾನ, ಅವಳ ಅವನೇ ನನಗೆ ಪರಮೇಶ್ವರನ ಸಮಾನ. ಈಗ ಅಂದ್ಕೊಂಡು ಹೋದರೆ ಅದು ಹೆಂಗೆ ಜಗಳ ಬರ್ತವೆ, ಅದು ಹೆಂಗೆ ಸಂಸಾರಗಳು ಕಿತ್ತು ಹೋಗ್ತವೆ. ಮದುವೆಗೆ ಮುಂಚೆ ಚಿನ್ನ ನೀನಿದ್ರೆ ನಾನು, ನಾನಿದ್ರೆ ನೀನು, ಪ್ರೇಮಿಗಳು ಮಾತಾಡಿಕೊಳ್ಳೋದು. ಬಂಗಾರ ನೀನಿದ್ರೆ ನಾನು, ನಾನಿದ್ರೆ ನೀನು. ಏನು ಇವನು ಹೇಳ್ತಾನೆ, ಅವಳು ಹೇಳ್ತಾಳೆ. ಮದುವೆ ಆಗಿ ಒಂದು ಮೂರು ವರ್ಷ ಆದಮೇಲೆ ಇಲ್ಲ ನೀನು ಇಲ್ಲ ನೀನಿರಬೇಕು, ಇಲ್ಲ ನಾನಿರಬೇಕು. ಯಾರೋ ದೊಡ್ಡವರು ಹೇಳ್ತಿದ್ರು, ಇವತ್ತಿನ ಪ್ರೀತಿಗಳು ಹಂಗೆ ಆಗ್ಬಿಟ್ಟಿದ್ದಾವೆ. ಮದುವೆಗೆ ಮುಂಚೆ ನೀನಿದ್ರೆ ನಾನು, ನಾನಿದ್ರೆ ನೀನು. ಮದುವೆ ಆಗಿ ಒಂದು ಮೂರು ತಿಂಗಳಾದಮೇಲೆ ಅಥವಾ ಮೂರು ವರ್ಷ ಆದಮೇಲೆ ಇಲ್ಲ ನೋಡೇ, ಇಲ್ಲ ನೀನಿರಬೇಕು, ಇಲ್ಲ ನಾನಿರಬೇಕು. ಯಾಕೆ ಹಿಂಗೆ ಆಗ್ತಾ ಇದೆ ನೋಡಿ. ಮದುವೆಗೆ ಮುಂಚೆ ಒಂದು ಹೆಂಡತಿ ಬಗ್ಗೆ, ಒಂದು ಹೆಣ್ಣಿನ ಬಗ್ಗೆ ಅಥವಾ ತನ್ನ ಹುಡುಗನ ಬಗ್ಗೆ, ತನ್ನ ಹುಡುಗಿ ಬಗ್ಗೆ ಇರುವ ಆಸಕ್ತಿಗಳನ್ನು ಅವರು ಕಾಯ್ದುಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ. ಕಾಮ, ಮೋಹ ಅಥವಾ ನಾನಾ ವಿಚಾರಗಳಲ್ಲಿ ಅವರಿಗೆ ಮದುವೆ ಆಗಿ ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ ಇರಬೇಕಾದ ಮೋಹವನ್ನೆಲ್ಲ ಪ ಒಂದೆರಡು ವರ್ಷದಲ್ಲೇ ತೀರಿಸ್ಕೊಂಬಿಟ್ರೆ ಆಮೇಲೆ ಬೇಜಾರಾಗ್ತಾರೆ ಅವರು. ಆ ಮೋಹ ಹಾಗೆ ಉಳಿಸ್ಕೊಳ್ಬೇಕು. ಅದು ಕೇವಲ ಮೋಹ, ಲೈಂಗಿಕತೆ ಅಥವಾ ಇದರಲ್ಲೇ ಇಲ್ಲ, ಆ ಹೆಣ್ಣನ್ನು ಮದುವೆಗೆ ಮುಂಚೆ ಎಷ್ಟು ಗೌರವಿಸ್ತಾ ಇದ್ರಿ, ಎಷ್ಟು ಪ್ರೀತಿ ಮಾಡ್ತಾಯಿದ್ರಿ, ಎಷ್ಟು ಕಾಳಜಿ ಮಾಡ್ತಾಯಿದ್ರಿ, ಹಾಗೇ ಅವನು ಮಾಡಬೇಕು. ಈಗೆಯೂ ಕೂಡ ಆ ಹುಡುಗನ ವಿಚಾರದಲ್ಲಿ ಅಷ್ಟೇ ಗೌರವಾನ್ವಿತವಾಗಿ ನಡ್ಕೊಳ್ಬೇಕು. ಇವಾಗ ಗಂಡನನ್ನು ಹೆಸರಿಡಿದು ಕರೆಯೋದು, ಗಂಡನನ್ನು ಹೋಗ್ಲಾ ಬಾರ್ಲಾ ಅನ್ನೋದು, ಏ ಅವನೇನು ಬಿಡ್ರಿ ಬರ್ತಾನೆ ಎಂಟು ಗಂಟೆಗೆ ಅಂತ ಇನ್ಯಾರ ಜೊತೆ ಮಾತಾಡಬೇಕಾದ್ರೆ ಗಂಡನ ಬಗ್ಗೆ ಏಕವಚನ ಮಾತಾಡೋದು, ಅಥವಾ ಹೆಂಡತಿಯನ್ನು ಏ ಅವಳೇನು ಬಿಡ್ರಿ ಮನೇಲಿ ಇರ್ತಾಳೆ, ಅವಳಿಗೇನು ಅವಳಿಗೇನು ಹೋಗ್ಬೇಕಾ, ಹಿಂಗೆ ಹೆಂಡತಿ ಬಗ್ಗೆ ಇನ್ಯಾರ್ದೋ ಸ್ನೇಹಿತನ ಮುಂದೆ ತೇಜೋವಧೆ ಮಾಡೋದು. ಅಂದರೆ ನನ್ನ ಹೆಂಡತಿ ಆಗಿರ್ಬೋದು, ಮನೆಯಲ್ಲಿದ್ದಾಗ ಏನೇ ಬೋಗೆ ಬಾರೆ ಅಂತ ಅನ್ಬೋದು, ಹೊರಗಡೆ ಹೋದಾಗ ಹೆಂಡತಿ ಬಗ್ಗೆ ಏನಾದರೂ ಚರ್ಚೆ ಬಂತು ಅಕಸ್ಮಾತ್ ಅಂದರೆ ಬರಬಾರ್ದು, ಬಂದರೂ ಒಳ್ಳೇದು ಹೇಳಿ. ಯಾವಾಗ ಹೊರಗಿನವ್ರ ಬಗ್ಗೆ ಹೊರಗಿನವ್ರಿಗೆ ಏ ಇವ್ರ ಗಂಡ ಹೆಂಡತಿ ಭಾಳ ಚೆನ್ನಾಗವ್ರಪ್ಪ ಅಂತ ಬರುತ್ತೋ ತಲೆಯಲ್ಲಿ, ನಿಮಗೆ ಕೆಟ್ಟ ದೃಷ್ಟಿಗಳು ಬೀಳಲ್ಲ. ನಾವೇನು ಮಾಡಿದ್ರು ಇವರು ಅದ್ಭುತವಾಗಿ ಜೋ ಒಳ್ಳೆ ಒಳ್ಳೆ ಜೋಡಿನಪ್ಪ, ಅಥವಾ ಒಳ್ಳೆ ರೀತಿಯಲ್ಲಿ ಹೊಂದಾಣಿಕೆಯಿಂದ ಇದ್ದಾರೆ, ಇಲ್ಲಿ ನಮ್ಮ ಬೇಳೆಕಾಳು ಬೇಯಲ್ಲ ಅಂತ ಸುಮ್ಮನಾಯ್ತಾರೆ. ಯಾವಾಗ ಸ್ನೇಹಿತನ ಬಳಿ ಹೋಗ್ಬಿಟ್ಟು ಏ ನನ್ನ ಹೆಂಡತಿ ಅವಳಲ್ಲೋ, ಯೋ ಯಪ್ಪ ಯಾಕಾದ್ರೂ ಮದುವೆ ಆಗ್ಬಿಟ್ನೋ ಅಂತ ಅನ್ಸ್ಬಿಟ್ಟಿದೆ. ಏನು ಸ್ವಾಮಿ ಒಳ್ಳೆ ಯಾವಾಗಲೂ ಮೇಕಪ್ ಮಾಡ್ಕೊಳ್ತಾಳೆ, ಯಾವಾಗಲೂ ಒಳ್ಳೆ ತವ್ರ ಮನೆ ತವ್ರ ಮನೆ ಅಂತಾಳೆ, ಸರಿಲ್ಲ ಅವಳು. ನೀನು ಹಿಂಗೆ ನಿಮ್ಮ ಸ್ನೇಹಿತನ ಮುಂದೆ ಹೇಳಿದೆ ಅನ್ಕೋ, ನಾಳೆಯಿಂದ ನಿನ್ನ ಹೆಂಡತಿ ಅವನ ದೃಷ್ಟಿಯಲ್ಲಿ ಬೇರೆ, ನಿಮ್ಮ ನಡುವೆ ತಂದಿಟ್ಟುಬಿಡ್ತಾರೆ. ಹಾಗಾಗಿ ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಹೆಂಡತಿ ಬಗ್ಗೆ ಅಥವಾ ನಿಮ್ಮ ಗಂಡನ ಬಗ್ಗೆ ಒಳ್ಳೆಯದೇ ಹೇಳಿ. ಮನೆಯಲ್ಲಿ ಸಾವಿರ ಇರಲಿ, ಒಳ್ಳೆಯದೇ ಹೇಳಿ, ಒಳ್ಳೆಯದಾಗುತ್ತೆ. ಆ.